ಏ ವನಿತಾ, ವನಿತಾ. ಹಾಯ್, ಎಲ್ಲರಿಗೂ ನಮಸ್ಕಾರ. ಏನಪ್ಪ ಸಡನ್ನಾಗಿ ಮೂರು ಜನ ಹೆಣ್ಮಕ್ಳು ಬಂದ್ಬಿಟ್ರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಶಾನ್ ಬಗ್ರ ಕತೆ ಮುಗಿತಾನೆ ಈ ಕತೆ ಬರೋದು. ಅದಕ್ಕೆ ಶಾನ್ ಬಗ್ರು ಸ್ಟೋರಿ ಜೊತೆ ಇದು ಒಂದೊಂದು ಸ್ಟೋರಿ ಆಗ್ತಾ ಇರ್ತೀನಿ. ತಾಯಿ ಇಲ್ಲದ ತಪ್ಪಲೆಗಳು ಅಂತ. ಇವರು ಮೂರು ಜನ ಹೆಣ್ಮಕ್ಳು. ಇವ್ರು ಮೂರು ಜನಕ್ಕೂ ತಾಯಿ ಇಲ್ಲ, ತಂದೆ ಇದ್ದಾರೆ. ಒಂದು ಸ್ವಲ್ಪ ದಿವಸ ಲೇಟ್ ಆಗುತ್ತೆ, ಬರ್ತಾರೆ. ಈ ಚಿಕ್ಕ ಮಗು ಇದೆಯಲ್ಲ, ಈ ಮಗು ಹೆರಿಗೆ ಟೈಮಲ್ಲಿ ತಾಯಿ ತೀರ್ಕೊಂಡಿರ್ತಾರೆ. ಈ ಸ್ಟೋರಿ ಏನಪ್ಪ ಅಂತಂದರೆ, ಅಕ್ಕ ಇಬ್ಬರು ತಂಗೀರ್ನ ಕಷ್ಟಪಟ್ಟು ಓದಿಸಿ, ಅವ್ರಿಗೊಂದು ಕೆಲಸ ಕೊಡಿಸಿ, ಅವ್ರಿಗೆ ಮದುವೆ ಮಾಡಿ, ಆ ಥರ ಕ್ರಿಯೇಟ್ ಮಾಡಿದ್ದೀನಿ ಸ್ಟೋರಿ. ಇಬ್ಬರು ತಂಗಿದಿರ್ನ ಓದ್ಸೋಕ್ಕೆ ಮತ್ತು ಅವ್ರನ್ನ ಸಾಕೋಕ್ಕೆ ಒಬ್ಬ ಅಕ್ಕ ಎಷ್ಟು ಕಷ್ಟಪಡ್ತಾಳೆ ಅನ್ನೋದೇ ಈ ಸ್ಟೋರಿ. ಇವಳೇ ಅಕ್ಕ, ಇವಳ ಹೆಸರು ಸುನೀತಾ. ಈ ಮಲ್ಕೊಂಡಿದ್ದಾಳಲ್ಲ ಅವಳ ಹೆಸರು ವನಿತಾ. ಈ ಮಗು ಹೆಸರು ಗೀತಾ. ಅಪ್ಪ ಅಮ್ಮ ಇಬ್ಬರು ಇಲ್ಲ ಸದ್ಯಕ್ಕೆ, ಅಮ್ಮ ಇಲ್ಲ, ಅಪ್ಪ ಬರ್ತಾರೆ, ಸ್ವಲ್ಪ ಲೇಟ್ ಆಗುತ್ತೆ. ನಾನಾ ಸಿಂಚು ಅಂತ. ಹ್ಞೂ, ಸಿಂಚು. ಜಿಜ್ಜಿ ಮಾಡ್ತಾಳಾ? ಒಂದ್ ಬಿಡು, ಪಟ್ ಅಂತ ಒಂದ್ ಬಿಡು. ನೀನು ಜಿಜ್ಜಿ ಮಾಡ್ತೀಯಾ? ಅವಳೆ ಎಬ್ಬರ್ಸು, ಓದ್ಕೊಂತೇಳು. ಏನಮ್ಮ? ಎಬ್ಬರ್ಸು ಅವಳನ್ನ, ಓದ್ಕೊಂತೇಳು. ಈಗ ಎದ್ದೇಳ ಮೇಲಕ್ಕೆ. ನೀನು ಹಿಂಗೇನು ಓದ್ಕೊಳೋದು ಬುಕ್ಕು ಮಕ್ಕದ ಮೇಲೆ ಇಕ್ಕೊಂಡು? ಓದ್ಕೊಂತ ನಾನು ಕಳ್ಸ್ರೆ ನೀನು ನಿದ್ದೆ ಮಾಡ್ತಾ ಇದೀಯಾ? ಓದ್ಕೊಂಬ ಇವಾಗ, ಆಮೇಲೆ ಮಲ್ಕೊಳ್ಳಿ ಅಂತೆ. ಏ ಸುನೀತಾ, ಹಾ, ನಾಳೆ ಬೀನ್ಸ್ ಬಿಡ್ಸಕ್ಕೆ ಕೂಲಿಗೆ ಬರ್ತೀಯಾ? ಹ್ಞೂ, ಬರ್ತೀನಕ್ಕ. ಇದು ಅಷ್ಟು ದೂರ ಆಗ್ತದೆ ಅವ್ರೂರು. ಅವರು ಗೌಡ್ರು. ಹಾಂ, ಅವ್ರೂರ್ಗೆ ಹೋಗ್ಬೇಕು. ಇಲ್ಲೇನೋ ಟಂಪ ಏನೋ ಕಳಿಸ್ತಾರಂತೆ. ಟಂಪನಾಗ ಹೋಗಿ ಬಿಡಿಸ್ಬಿಟ್ಟು ತಿರ್ಗಿ ಟಂಪನಾಗ ತಂದಿಲ್ಲಿ ಬಿಡ್ತಾರಂತೆ. ಬರ್ತೀಯಾ ಇಲ್ಲ? ಅಯ್ಯೋ, ಮಕ್ಕಳೆಲ್ಲ ಇರ್ತಾರಲ್ಲಕ್ಕ, ನೋಡ್ಕೊಬೇಕಲ್ಲ. ಇಲ್ಲೇ ಇದ್ದಿದ್ರೆ ಬರ್ತಾ ಇದ್ನೆ. ಇಲ್ಲೇ ಎಲ್ಲಮ್ಮ, ಯಾವಾಗಲೂ ಈ ಊರ ಕೂಲಿ ಸಿಕ್ಕಲ್ಲಲ್ಲ. ಇವಳು ಗೀತಾನೆ ಎತ್ಕ. ಹ್ಞೂ, ಇವಳು ವನಿತಾ ಹೈಸ್ಕೂಲ್ಗೆ ಹೋಗಿ ಬಂದು ಮನೆ ಹತ್ರ ಆಡ್ಕೊಂತ ಇರ್ತಾಳೆ, ಅಷ್ಟೊತ್ತಿಗೆ ಬಂದ್ಬಿಡ್ಬೋದು. ಹ್ಞೂ, ಸರಿ ಅಕ್ಕ, ಆಯಿತು, ಎತ್ಕೊಂತೀನಿ ಗೀತನ. ಹ್ಞೂ, ಬೆಳಗ್ಗೆನ ಬಿರಿನ ರೆಡಿ ಆಗ್ಬಿಡು, 9 ಗಂಟೆಗೆಲ್ಲ ಟಂಪ ಬರ್ತಂತೆ, ಟಂಪನಾಗ ಹೋಗೋಣ. ಹ್ಞೂ, ಆಯ್ತಕ್ಕ, ಸರಿ ಬರ್ತೀನಿ. ಏನು ಮಾಡಿದೆ ಅಡುಗೆ? ಏನು ಇಲ್ಲಕ್ಕ, ನೀನು ಮಜ್ಜಿಗೆ ಕೊಟ್ಟಿದ್ದಲ್ಲ, ಅದಕ್ಕೆ ಇಟ್ಟು ಕಳಿಸಿದ್ದೆ. ಯಾವುದೋ ಒಂದು ಹೊತ್ತು. ನಾಳೆ ಏನಾರ ಅಷ್ಟು ಬೀನ್ಸು ಇಸ್ಕೊಂಬಂದ ಸಾರು ಏನ ಮಾಡ್ಕೊಂಡು ತಿನ್ರಿ. ಹ್ಞೂ, ಸರಿ ಅಕ್ಕ, 9 ಗಂಟೆಗೆಲ್ಲ ಹಾಂ ನಮ್ಮ ಮನೆ ಹತ್ರಕ್ಕೆ ಬಂದ್ಬಿಡು. ಹ್ಞೂ, ಸರಿ.
ಅಕ್ಕ, ನಾನು ಒಬ್ಬಳೇ ಅಕ್ಕ ಮನೆಗ, ನಂಗೆ ಆಟಾಡಕ ನಾನು ಬರ್ತೀನಿ ನಿನ್ ಜೊತೆಗ.
ಬೇಡಮ್ಮ, ನೀನು ಸ್ಕೂಲ್ಗೆ ಹೋಗು. ಎಲ್ಲಾರು ಓದ್ತಾರಲ್ಲ ಸ್ಕೂಲ್ಗ, ಹೋಗು ನೀನು ಅವ್ರ ಜೊತೆಗ.
ನಂಗೆ ದಿಗಿಲಾತದ, ನಾನು ಬರ್ತೀನಕ್ಕ. ಏನು ಮಾರಲ್ಲ ದೀತಣ ಆಟ ಕಣ್ಣು ಕುಚನಿತ್ತೀನಿ ನಾನು.
ಒಂದ್ ದಿವಸ ಸ್ಕೂಲ್ ತಪ್ಪೋದ್ರೆ ಮೇಷ್ಟ್ರನ್ನ ಬೈದ್ರೆ?
ಬೈಯಲ್ಲ, ನಾನು ಬರ್ತೀನಕ್ಕ.
ಹ್ಞೂ, ಸರಿ ಬಿಡು. ಸರಿ, ಇಬ್ಬರನ್ನು ಕರ್ಕೊಂಡು ಹೋಗ್ತೀನಿ ಬಿಡು.
ಅಕ್ಕ,
ಹ್ಞೂ, ಮಾಡಕ್ಕಿದ್ದೀನಿ ನಡಿಮ್ಮ. ಇಬ್ರು ತಿನ್ನಿದ್ ನಡೀರಿ. ಮಜ್ಜಿಗೆ ಐತಲ್ಲ, ಅದಕ್ಕೆ ಉಪ್ಪು ಹಾಕೊಂಡು ಹಿಟ್ಟು ಕಲ್ಸ್ಕೊಂಡು ಕುಡಿತಾ ಇದ್ರೆ ಹೆಂಗಿತ್ತದೋ.
ಅಕ್ಕ, ಈಡೋಳೆ ಈಗ ಮಗ ಅಕ್ಕ ಅವಡತ್ತಡ ಈಡೋಳೆ ಹಾಕಂಚಿನ.
ಯಾವಾಗಲೂ ಹೋಗಿ ಕೇಳಿದ್ರೆ ಅವ್ರು ಬೈಕಣಲ್ಲ, ಏನಪ್ಪ ಇವ್ರು ಯಾವಾಗಲೂ ಬಂದು ಏನಾನ ಒಂದೊಂದು ಕೇಳ್ತಾರೆ ಅಂತ. ಇರೋದ್ರಾಗ ಸರ್ಕೊಂಡು ತಿನ್ಬೇಕು. ನಡಿ. ಹಾಂ.
ಸರಿ ಬಿಡು.
ನನ್ನ ಮುದ್ದು ಗೀತ ಇದೆ, ನನ್ನ ಮುದ್ದು ಗೀತ. ಹ್ಞೂ, ಮುದ್ದು ಗೀತ.
ನಾನು ಅವ್ರ ಮನೆ ತಿರ್ಕೊ ಹೋಯ ಒಂದ್ ನೀರುಳ್ಳಿ ಈಗ ಮತ್ತೆ ನೀಡು ಅಕ್ಕ.
ಬೇಡಮ್ಮ, ಬೇಡ ಬೇಡ, ಹಂಗೆಲ್ಲ ಹೋಗ್ಕೂಡ್ದು. ಇರೋದ್ರಾಗ ತಿನ್ಬೇಕು.
ನಾನು ಹೋಗಿ ಒಳ್ಳೆ ಒಳ್ಳೆ ಈಗ ಬಂದ್ಬಿಡ್ತೀನಿ.
ಏಯ್ ವನಿತಾ, ಹೇಳೋದ್ ಮಾತು ಕೇಳಲ್ಲ ಈ ಮಕ್ಕಳು.
I ನೋತ ಹೂವ, ನೋತ ಹೂವ, ನೋತ ನೋತ ಹೂವ, ಹೂವ ಹೂವ ಹೂವ, ನೋತ ನೋತ ಹೂವ, ನನಿ ನೋತ ಹೂವ. ಹೈ ಅಕ್ಕ, ಬಂದಿರ ನಮ್ಮಡಕ್ಕ. ಹೈ, ನರಿ ನರಿ ಆತೆ ನೋತ ಹೂವ. ಹೈ, ಆರೆಲ್ಲಿ ಅದು ಮನಕ ಬಡಕ ಹೋಗು ಅತ್ತೆ ಅತ್ತೆ.
ಏ, ಏನೇ ಅದು?
ಇವಳು ಬನ್ನಾಲ ಅಳಿತವನವಳೆ.
ಏ, ಯಾಕ್ರೆ ಸೀದಾ ಒಳಗೆ ಬಂದಿದ್ರಿ? ಅಲ್ಲಿಂದ ನಡೀರಿ, ಅಲ್ಲಿಂದ ನಡೀರಿ.
ಅತ್ತೆ, ಒಂದು ಒಂದು ಊರಲ್ಲಿ ಕೊರತೆ.
ಈರುಳ್ಳಿ ಇಲ್ಲ, ಯಾವ್ದು ಇಲ್ಲ. ನಡೀರಿ ನಡೀರಿ. ಏನಕ್ಕೆ ಒಳಗೆ ಬಂದಿರೋದು? ಏ, ನಡಿಬೇಕಲ್ಕ.
ನೋತ ಹೂವ ನಂಕ ನಂಕ ಅಕ್ಕ ನೋತ ಹೂವ ನಿನಗೆ ಕೊರತೆ ನಾನು ತನ್ನಿರೋದು ನೋದವ. ನರಿ ಆಚೆ, ನರಿ ಆಚೆ.
ಹೇಯ್, ನಿಂಗೆ ಕೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ಲ? ನಡಿಬೇಕು. ಸರಿಯಾಗಿ ಒಂದು ಬಿಡ್ತೀನಿ ನೋಡಿ ಇವಾಗ ತೆಗ್ದು. ಅಲ್ಲಿ ನಿಂತ್ಕ, ನಿಂತ್ಕೊಳ್ಳೆ ಅಲ್ಲಿ. ಏಯ್ ಗೀತೆ, ನಡಿ ಅಲ್ಕ, ನಡಿ ನಡಿ ಅಲ್ಕ. ಅಲ್ಲಿ ನಿಂತ್ಕೊಂಡು ಏನ್ ಬೇಕಂತ ಕೇಳ್ಬೇಕು. ಮುಂದಕ್ಕೆ ಬರ್ಕೂತು ಬೀಳ್ತವೆ ಏಟ್ಗಳು.
ಅತ್ತೆ, ಊರಲ್ಲಿ ಒಂದು ಕೊರತೆ ಕೊರಬೇರೆ ಅತ್ತೆ, ಉಳುಕ ಕೊರಬೇರೆ ಉಳುಕ. ಹಾ, ಊರಲ್ಲಿ ಅಂತ ಊರಲ್ಲಿ. ಹೈ, ಓ ಮನೆ, ಓ ಮನೆ.
ಏಯ್, ಮೊನ್ನೆ ಎಲ್ಲ ಕೊಟ್ನಲ್ಲ, ತಿರ್ಗಾ ಏನಕ್ಕೆ ಬಂದಿರೋದು ಈರುಳ್ಳಿ ಅಂತ? ಒಂದ್ಸರಿ ಏನೋ ಕೊಟ್ಬಿಟ್ರೆ ತಿರ್ಗಾ ತಿರ್ಗಾ ಬರ್ತಾನೆ ಇರ್ತೀರಿ.
ಇವತ್ತು ಒಂದಿನ ತೊತ್ತಿಳತ್ತೆ, ಇನ್ನೊಂದ್ಸರಿ ಬರಲ್ಲ.
ಇವತ್ತು ಕೊಡ್ತೀನಿ, ತಿರ್ಗಾ ನಾ ಬಂದಿದ್ದೆ ಅಂದ್ರೆ ಬೀಳ್ತವೆ ಏಟ್ಗಳು.
ಬರಲ್ಲ ನಂಕ ನೋಡ ಹೂವ. ಏ ಓಯ, ನಮ್ಮ ಗಿಡದ ಬೆತ್ತಲ ಹೂವ ಇಂಕ ಕೊರಲ್ಲ ನೀನು. ಓ ನೀನ ಅಲ್ಲಿಂದ ನೀನ ಓ ನೀನ.
ಇಂದ. ಏಯ್, ನಡಿ ಅಲ್ಕ, ನಡಿ ಅಲ್ಕ ಅಂತ ಹೇಳಿದ್ದು. ಇಂದ, ಇವತ್ತೇ ಲಾಸ್ಟು. ಹಾಂ, ಒಂದು ಗಡ್ಡೆ ಇತ್ತು, ಅರ್ಧ ಗಡ್ಡೆ ನಾನು ಇಟ್ಕೊಂಡು ಅರ್ಧ ಗಡ್ಡೆ ನಿಂಗೆ ಕೊಟ್ಟಿದ್ದೀನಿ. ಇನ್ನೊಂದ್ಸರಿ ಏನೋ ನಮ್ಮ ಮನೆ ಹತ್ರಕ್ಕೆ ಈರುಳ್ಳಿ ಅಂತ ಬಂದಿದ್ದೆ ಅಂದ್ರೆ ಬೀಳ್ತಾವ ನಿಂಗೆ ಕೇಟ್ಗಳು.
ಮುಂದುವರಿಯುವುದು.